इसको बचाओ, ये भगवान ने संदेश भेजा।
ಇದೀಗ ದೇವರೇ ಹೇಳ್ತಾ ಇದ್ದಾರೆ ಮೋದಿನ ಮನೆಗೆ ಕಳಿಸಿ ಅಂತ. ಮೋದಿಗೂ ಕೂಡ ದೇವರ ಸೂಚನೆ ಬಂದಿದೆ. ಏನು ಗೊತ್ತಾ? ಮೋದಿಗೆ ತಿರುಗು ಬಾಣವಾದ ಅವರದ್ದೇ ಹಳೆಯ ಹೇಳಿಕೆ. ನಮಸ್ಕಾರ. ರಾಜಕೀಯ ಸ್ವಾರ್ಥಕ್ಕಾಗಿ ಧರ್ಮದ ಹೆಸರಿನಲ್ಲಿ ರಾಜಕಾರಣವನ್ನ ಮಾಡೋದು ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆನೇ ಹೆಚ್ಚಾಗಿದೆ. ಈಗಿನ ಧರ್ಮಾಧಾರಿತ ರಾಜಕಾರಣವನ್ನ ನೋಡಿ ಈ ಹಿಂದೆ ಎಡಪಂಥೀಯ ಹೋರಾಟಗಾರ, ರಷ್ಯಾ ಕ್ರಾಂತಿಯ ಪ್ರಮುಖ ನಾಯಕ, ಹಾಗೆಯೇ ಮಾರ್ಕ್ಸ್ವಾದದ ನೇತಾರ ಕಾರ್ಲ್ ಮಾರ್ಕ್ಸ್ ಅವರ ಹೇಳಿಕೆ ಇದೀಗ ನೆನಪಿಗೆ ಬರುತ್ತೆ. ಹೌದು, ಧರ್ಮ ಅನ್ನೋದು ಒಂದು ಅಫೀಮು, ಅದು ಹೃದಯಹೀನ ಸಮಾಜದ ಹೃದಯ ಇದ್ದಂತೆ ಅಂತ ಮಾರ್ಕ್ಸ್ ಅವರು ಈ ಹಿಂದೆ ಹೇಳಿದ್ದ ಈ ಮಾತು ನೂರಕ್ಕೆ ನೂರರಷ್ಟು ಇದೀಗ ಸತ್ಯ. ಮಾರ್ಕ್ಸ್ ಅವರ ಈ ಮಾತು ಭಾರತದಲ್ಲಿ ಬಿಜೆಪಿ ಮತ್ತು ಮೋದಿ ರಾಜಕಾರಣಕ್ಕೆ ಕನ್ನಡಿಯನ್ನ ಹಿಡಿದಿದೆ. ಪ್ರಧಾನಿ ಮೋದಿ ಅವರ ಹೇಳಿಕೆ ಧೋರಣೆಗಳನ್ನು ಗಮನಿಸಿದಾಗ ಮಾರ್ಕ್ಸ್ ಅವರ ಈ ಹೇಳಿಕೆ ಕಣ್ಮುಂದೆ ಬರುತ್ತೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಈಗ ಈ ವಿಚಾರದ ಚರ್ಚೆ ಯಾಕಂದ್ರೆ ಎರಡ್ ಸಾವಿರದ ಹದಿನಾರರ ಮಾರ್ಚ್ ಮೂವತ್ತೊಂದರಂದು ಕೋಲ್ಕತ್ತಾದ ವಿವೇಕಾನಂದ ಮೇಲ್ಸೇತುವೆ ಒಂದು ಭಾಗ ಕುಸಿದು ಬಿದ್ದಿತ್ತು. ಆ ದುರ್ಘಟನೆಯಲ್ಲಿ ಇಪ್ಪತ್ತಾರು ಜನರು ಸಾವನ್ನಪ್ಪಿದ್ರು, ನೂರಾರು ಜನರು ಗಾಯಗೊಂಡಿದ್ರು. ಈ ದುರಂತ ಪಶ್ಚಿಮ ಬಂಗಾಳದ ರಾಜಕೀಯ ವಲಯದಲ್ಲಿ ಭಾರಿನೇ ಚರ್ಚೆಗೆ ಗುರಿಯಾಗಿತ್ತು. ಆಗ ನಿರ್ಮಾಣ ಕಂಪನಿಯ ಅಧಿಕಾರಿಯೊಬ್ಬರು ಇದು ದೇವರ ಕೃತ್ಯ ಅಂತ ಹೇಳಿದ್ರು. ಆ ದುರಂತದ ಘಟನೆ ಮತ್ತು ಅಧಿಕಾರಿಯ ಹೇಳಿಕೆಯ ಬಗ್ಗೆ ಪ್ರತಿಕ್ರಿಯೆಯನ್ನು ನೀಡಿದ ಮೋದಿಯವರು ಇದು ಮಮತಾ ಬ್ಯಾನರ್ಜಿ ನೇತೃತ್ವದ ಸರ್ಕಾರದ ವಂಚನೆಯ ಕೃತ್ಯ ಅಂತ ಹೇಳಿದ್ರು. ಇಷ್ಟಕ್ಕೆ ಸುಮ್ಮನಾಗದ ಮೋದಿ ಇದು ದೇವರ ಸಂದೇಶ, ತೃಣಮೂಲ ಕಾಂಗ್ರೆಸ್ ಆಡಳಿತದಿಂದ ಬಂಗಾಳವನ್ನ ರಕ್ಷಣೆ ಮಾಡೋದಕ್ಕೆ ಜನರಿಗೆ ದೇವರು ನೀಡಿರೋ ಎಚ್ಚರಿಕೆ ಅಂತ ಜನರ ಸಾವಿನ ಕುರಿತು ವಿಕೃತಿಯನ್ನ ಮೆರೆದಿದ್ರು.
तो उस मात्रा में जरूर है, क्योंकि चुनाव के दिनों में गिरा ताकि पता चले कि आपने कैसी सरकार चलाई है। इसलिए भगवान ने लोगों को संदेश दिया है कि आज ये ब्रिज टूटा, कल ये पूरा बंगाल ऐसे ही खत्म कर देगी, इसको बचाओ, ये भगवान ने संदेश भेजा।
ಎರಡ್ ಸಾವಿರದ ಹದಿನಾರರ ಏಪ್ರಿಲ್ ಏಳರಂದು ಬಂಗಾಳದ ಬಿರ್ಪಾರದಲ್ಲಿ ಮೋದಿಯವರು ಅಬ್ಬರದ ಧ್ವನಿಯಲ್ಲಿ ಹೇಳಿದ ಹೇಳಿಕೆ ಇದು. ಮೋದಿಯವರ ಈ ಹೇಳಿಕೆ ದೇಶದಾದ್ಯಂತ ವಿವಾದವನ್ನ ಸೃಷ್ಟಿ ಮಾಡಿತ್ತು, ವಿರೋಧಕ್ಕೂ ಕೂಡ ಗುರಿಯಾಗಿತ್ತು. ಇಂತಹ ದುರಂತವನ್ನ ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಳ್ಳೋದು, ದೇವರಿಗೆ ಸಂಬಂಧಿಸಿದಂತೆ ಮಾತನಾಡೋದು ಆಡಳಿತದಲ್ಲಿರೋರ ನೈತಿಕತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಹುಟ್ಟಾಕಿತ್ತು. ಎರಡ್ ಸಾವಿರದ ಹದಿನಾರರಲ್ಲಿ ಮೋದಿಯವರು ನೀಡಿದ್ದ ಹೇಳಿಕೆ ಈಗ ಗುಜರಾತ್ನ ವಡೋದರಾದಲ್ಲಿ ಸೇತುವೆ ಕುಸಿದು ಬಿದ್ದ ಬಳಿಕ ಇದೇ ಹೇಳಿಕೆ ಮೋದಿಯವರಿಗೆ ತಿರುಗು ಬಾಣ ಆಗಿದೆ. ಮೋದಿಯವರನ್ನ ಅವರದ್ದೇ ಹೇಳಿಕೆಯ ಮೇಲೆ ಇದೀಗ ವಿಪಕ್ಷಗಳು ಸೇರಿದಂತೆ ನೆಟ್ಟಿಗರು ಟೀಕೆನ ಮಾಡ್ತಾ ಇದ್ದಾರೆ.
ಎರಡ್ ಸಾವಿರದ ಹದಿನಾರರಲ್ಲಿ ಕೋಲ್ಕತ್ತಾದಲ್ಲಿ ಸೇತುವೆ ಕುಸಿದು ಬಿದ್ದದಕ್ಕೆ ಪ್ರಧಾನಿ ಮೋದಿಯವರು ಘಟನೆಯನ್ನ ದೇವರ ಸಂದೇಶ ಅಂತ ಹೇಳಿದರು. ಆದರೆ ಮೋದಿಯವರು ದೇಶದ ಪ್ರಧಾನಿಯಾದ ಬಳಿಕ ದೇಶದಲ್ಲಿ ಒಂದಿಲ್ಲ ಒಂದು ದುರಂತಗಳು, ಅಪಘಾತಗಳು ಸಂಭವಿಸ್ತಾ ಇದೆ. ಗೋಧ್ರಾ ಹತ್ಯಾಕಾಂಡ, ಮೋರ್ಬಿ ಸೇತುವೆ ಕುಸಿತ, ವಿಮಾನ ದುರಂತ, ಇದೀಗ ಗಂಭೀರ ಸೇತುವೆ ಕುಸಿದಿದೆ. ಮೋದಿ ಆಡಳಿತ ಹಿಡಿದಾಗಿನಿಂದನೂ ಕೂಡ ಇಲ್ಲಿವರೆಗೂ ಹಲವಾರು ದುರ್ಘಟನೆಗಳಲ್ಲಿ ನೂರಾರು ಜನರು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಇದೀಗ ಮೋದಿಯವರಿಗೂ ಕೂಡ ದೇವರ ಸಂದೇಶ ಬಂದಿದೆ, ಜಾಗ ಖಾಲಿ ಮಾಡಿ ಅಂತ ನೆಟ್ಟಿಗರು ಟೀಕೆಯನ್ನ ಮಾಡ್ತಾ ಇದ್ದಾರೆ. ಹೌದು, ದುರಂತಗಳು ಸಂಭವಿಸಿದಾಗ ಜನರ ಜೀವ, ಜೀವನ ಹಾಗೂ ಕುಟುಂಬಗಳ ನಷ್ಟಕ್ಕೆ ಶೋಕವನ್ನ ವ್ಯಕ್ತಪಡಿಸಬೇಕು. ಒಗ್ಗಟ್ಟು, ಸಾಂತ್ವನ ಹಾಗೂ ಪರಿಹಾರ ಕ್ರಮಗಳ ಭರವಸೆಯನ್ನ ನೀಡಬೇಕು. ಆದರೆ ಅವುಗಳ ಬದಲಾಗಿ ಘಟನೆಯನ್ನ ರಾಜಕೀಯವಾಗಿ ದುರ್ಬಳಕೆ ಮಾಡಿಕೊಳ್ಳೋದು ಸಂವೇದನಾಶೀಲತೆಗೆ ಕನ್ನಡಿಯನ್ನ ಹಿಡಿದಿತ್ತು. ಇದೀಗ ಮೋದಿ ಅವರ ತವರು ಬಿಜೆಪಿನೇ ಅಧಿಕಾರದಲ್ಲಿರೋ ಗುಜರಾತ್ನ ವಡೋದರ ಜಿಲ್ಲೆಯ ಪಾದರ ಬಳಿ ಮಹಿಸಾಗರ ನದಿಗೆ ಕಟ್ಟಲಾಗಿದ್ದ ಸೇತುವೆ ಇದೀಗ ಕುಸಿದು ಬಿದ್ದಿದೆ. ದುರಂತದಲ್ಲಿ ಈವರೆಗೂ ಕೂಡ ಹದಿಮೂರು ಜನ ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನೂ ಹಲವರು ಸಾವು ಬದುಕಿನ ನಡುವೆ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಇನ್ನು ದುರಂತದ ಘಟನೆಗೆ ಬಿಜೆಪಿ ಸರ್ಕಾರದ ವೈಫಲ್ಯನೇ ಕಾರಣ ಅಂತ ಆರೋಪ ಮಾಡಿರೋ ಬಂಗಾಳದ ಆಡಳಿತಾರೂಢ ಪಕ್ಷ ಟಿಎಂಸಿ ಪ್ರಧಾನಿ ಮೋದಿ ಅವರನ್ನ ತರಾಟೆಗೆ ತೆಗೆದುಕೊಂಡಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಮೋದಿ ನೀಡಿದ್ದ ವಂಚನೆಯ ಕೃತ್ಯ ಹೇಳಿಕೆಯನ್ನ ಇದೀಗ ನೆನಪಿಸಿದೆ. ಎಕ್ಸ್ನಲ್ಲಿ ಟ್ವೆಂಟಿ ಟ್ವೀಟ್ ಅನ್ನ ಮಾಡಿರೋ ಟಿಎಂಸಿ ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ ಮೂವತ್ತರಂದು ಗುಜರಾತ್ನ ಮೋರ್ಬಿಯಲ್ಲಿ ಸೇತುವೆ ಕುಸಿದು ಬಿತ್ತು. ಕನಿಷ್ಠ ನೂರ ನಲವತ್ತೊಂದು ಜನರು ಸಾವನ್ನಪ್ಪಿದ್ದ ಸಂದರ್ಭದ ಚಿತ್ರ ಮತ್ತು ಪ್ರಸ್ತುತ ಕುಸಿದು ಬಿದ್ದಿರೋ ವಡೋದರ ಸೇತುವೆ ಚಿತ್ರಗಳನ್ನು ಹಂಚಿಕೊಂಡಿದೆ. ಡಬಲ್ ಎಂಜಿನ್ ಡಬಲ್ ಡಿಸಾಸ್ಟರ್ ಅಂದ್ರೆ ಡಬಲ್ ಎಂಜಿನ್ ಸರ್ಕಾರ ಡಬಲ್ ವಿನಾಶ, ಇದು ದೇವರ ಕೃತ್ಯ ಅಥವಾ ವಂಚನೆಯ ಕೃತ್ಯ ಅಂತ ಹೇಳಿದೆ. ಸದ್ಯ ವಡೋದರದಲ್ಲಿ ರಕ್ಷಣಾ ಮತ್ತು ಪರಿಹಾರ ಕಾರ್ಯಾಚರಣೆಗಳು ನಡೀತಾ ಇದೆ. ಅಹಮದಾಬಾದ್ ಮೂಲದ ಹಿರಿಯ ಪತ್ರಕರ್ತ ದೀಪಲ್ ತ್ರಿವೇದಿಯವರು ಗುಜರಾತ್ ಮಾದರಿ ಬಗ್ಗೆ ಮಾತನಾಡೋ ಸರ್ಕಾರಗಳು ಈವರೆಗೂ ಕೂಡ ಏನನ್ನೂ ಮಾಡಿಲ್ಲ. ಸರ್ಕಾರ ಈಗ ಮಾಡಬಹುದಾದ ಏಕೈಕ ಕೆಲಸ ಮತ್ತೊಬ್ಬರ ಮೇಲೆ ಹೊಣೆಯನ್ನ ಹೊರಿಸಿ ಅವರನ್ನ ಶಿಕ್ಷೆ ಮಾಡೋದು. ಈ ಗುಜರಾತ್ ಮಾದರಿ ಅಭಿವೃದ್ಧಿ ವಿಕಾಸ ಎಂಬುದು ತೀರಾ ಕಳಪೆಯಾಗಿದೆ ಅಂತ ಹೇಳಿದ್ದಾರೆ. ಬಿಜೆಪಿನೇ ಆಡಳಿತದಲ್ಲಿರೋ ಗುಜರಾತ್ನಲ್ಲಿ ಎರಡು ಸಾವಿರದ ಎರಡರಲ್ಲಿ ಗೋಧ್ರಾ ಹತ್ಯಾಕಾಂಡ ನಡೆದಿತ್ತು. ಇದರಲ್ಲಿ ಎರಡು ಸಾವಿರಕ್ಕೂ ಅಧಿಕ ಜನರು ಸಾವನ್ನಪ್ಪಿದ್ರು. ಹಾಗೆಯೇ ಎರಡು ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ ಮೂವತ್ತರಂದು ಗುಜರಾತ್ನ ಮೋರ್ಬಿಯಲ್ಲಿ ಸೇತುವೆ ಕುಸಿದು ಬಿದ್ದು ಕನಿಷ್ಠ ನೂರ ನಲವತ್ತೊಂದು ಜನರು ಸಾವನ್ನಪ್ಪಿದ್ರು. ಇನ್ನು ಅಹಮದಾಬಾದ್ನಲ್ಲಿ ಇತ್ತೀಚೆಗೆ ವಿಮಾನ ದುರಂತ ಕೂಡ ಸಂಭವಿಸಿತ್ತು. ಈ ದುರಂತದಲ್ಲಿ ಬರೋಬ್ಬರಿ ಎರಡು ನೂರ ಅರವತ್ತೈದು ಜನರು ಸಾವನ್ನಪ್ಪಿದ್ರು. ಇದೀಗ ಮತ್ತೊಂದು ಅವಘಡ ನಡೆದಿದೆ. ಗಂಭೀರ ಸೇತುವೆ ಕುಸಿದು ಬಿದ್ದಿದೆ, ಹದಿಮೂರು ಜನರು ಸಾವನ್ನಪ್ಪಿದ್ದಾರೆ. ಈ ಎಲ್ಲ ಘಟನೆಗಳು ಮೋದಿ ಆಡಳಿತದಲ್ಲೇನೆ ನಡೆದಿದೆ. ಈ ಘಟನೆಗಳಿಗೆ ಮೋದಿಯವರು ಹೇಳಿಕೆಯನ್ನ ತಳಕು ಹಾಕಿ ದೇವರ ಸಂದೇಶನೇ ಬಿಜೆಪಿಯನ್ನ ಅಧಿಕಾರದಿಂದ ಕಿತ್ತೆಸೆಯೋ ಎಚ್ಚರಿಕೆಯನ್ನ ನೀಡಿದೆ ಅಂತ ಹಲವರು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಸದ್ಯ ಮೋದಿಯವರ ಹೇಳಿಕೆಯ ವರದಿಗಳ ಸ್ಕ್ರೀನ್ಶಾಟ್ಗಳು ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡಿರೋ ನೆಟ್ಟಿಗರು ಮೋದಿಯವರ ಲಾಜಿಕ್ ಪ್ರಕಾರ ಅಹಮದಾಬಾದ್ನಲ್ಲಿ ವಿಮಾನ ಪತನಗೊಂಡು ಎರಡುನೂರ ಅರವತ್ತೈದು ಜನ ಸತ್ತಿದ್ದು, ಇದೇ ಗುಜರಾತ್ನಲ್ಲಿ ಮೋರ್ಬಿ ಸೇತುವೆ ಕುಸಿದು ಬಿದ್ದು ನೂರ ಮೂವತ್ತೈದು ಜನರು ಮೃತಪಟ್ಟಿದ್ದು, ಕಳೆದ ಹನ್ನೊಂದು ವರ್ಷಗಳಲ್ಲಿ ನಡೆದ ಭಯೋತ್ಪಾದಕ ದಾಳಿಯಲ್ಲಿ ನೂರಾರು ಜನರು ಸಾವನ್ನಪ್ಪಿದ್ದಾರೆ. ಗುಜರಾತ್ನಲ್ಲಿ ನಡೆದ ಕೋಮು ನರಮೇಧದಲ್ಲಿ ಹಲವಾರು ಜನರು ಸತ್ತಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಈಗ ನಡೆದಿರೋ ಸೇತುವೆ ಕುಸಿತದಲ್ಲಿ ಹದಿಮೂರು ಜನ ಸಾವನ್ನಪ್ಪಿರೋದು ಯಾವ ದೇವರ ಸಂದೇಶ ಇದು? ಈ ದೇಶದ ಯಾವ ಪ್ರಧಾನಿಯೂ ಕೂಡ ಇಷ್ಟು ವಿಕೃತ ಮಟ್ಟಕ್ಕೆ ಇಳಿದಿರಲಿಲ್ಲ. ಆದರೆ ಮೋದಿ ಅವರು ಇಳಿದಿದ್ದಾರೆ. ಮನುಷ್ಯ ತನ್ನ ಸ್ವಾರ್ಥಕ್ಕೆ ಸೃಷ್ಟಿ ಮಾಡಿದ ದೇವರು ಧರ್ಮವನ್ನ ಮೋದಿಯಷ್ಟು ಹೀನ ರಾಜಕಾರಣಕ್ಕೆ ಬಳಸ್ಕೊಂಡವರು ಯಾರೂ ಇಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮೋದಿ ಅಂತಹ ಕೊಳುಕು ರಾಜಕೀಯದ ಹೇಳಿಕೆ ನೀಡಿದ್ರಿಂದ ಉಳಿದವರು ಕೂಡ ಅದನ್ನೇ ಮಾಡೋದು ತಪ್ಪು. ದುರಂತಗಳು ಸಂಭವಿಸಿದಾಗ ಘಟನೆಗೆ ಆತಂಕ, ಶೋಕವನ್ನ ವ್ಯಕ್ತಪಡಿಸೋದು ಆಡಳಿತ ನಡೆಸೋರ ಪ್ರಾಥಮಿಕ ಕರ್ತವ್ಯ ಆಗತ್ತೆ. ಜೀವಗಳನ್ನ ಕಳೆದುಕೊಂಡ ಕುಟುಂಬಗಳಿಗೆ ಸಾಂತ್ವನವನ್ನ ಹೇಳೋದು, ಪರಿಹಾರವನ್ನ ನೀಡೋದು ಆದ್ಯತೆಯ ಕೆಲಸ ಆಗತ್ತೆ. ಜೊತೆಗೆ ಅಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳೋದು ಮೂಲ ಕರ್ತವ್ಯ. ಅದನ್ನ ಈ ದೇಶದ ಪ್ರಧಾನಿಯಾಗಿರೋ ನರೇಂದ್ರ ಮೋದಿಯವರು ಅರ್ಥಕೊಳ್ಬೇಕು, ಉಳಿದವರು ಕೂಡ ಇದನ್ನ ಪಾಲಿಸಬೇಕು, ಟೀಕೆ ಮಾಡೋದನ್ನ ಮೊದಲು ನಿಲ್ಲಿಸಬೇಕು.